ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಮಾತನಾಡುತ್ತಿರುವ ವಿಷಯ ಸಸ್ಯಾಹಾರದ ಮಹತ್ವ. ಸಸ್ಯಾಹಾರವು ಮಾಂಸಾಹಾರಕ್ಕೆ ವಿರುದ್ಧವಾಗಿದೆ. ಸಸ್ಯಾಹಾರ ಎಂದರೆ ಸಾತ್ವಿಕ ಆಹಾರ ಎಂತಲೂ ಕರೆಯುತ್ತೇವೆ. ನಮ್ಮ ಜೈನ ಪರಂಪರೆಯಲ್ಲಿ ಈ ಸಸ್ಯಾಹಾರಕ್ಕೆ ಹೆಚ್ಚು ಮಹತ್ವ ಕೊಡುತ್ತಾರೆ. ಇದು ಅಹಿಂಸಾ ಪೂರ್ವ ಪೂರ್ವಕ ಪದ್ಧತಿಯಾಗಿದೆ. ಸಸ್ಯಾಹಾರವು ಆರೋಗ್ಯ, ಪರಿಸರ ಮತ್ತು ನೈತಿಕ ಕಾರಣಗಳಿಗೆ ಮುಖ್ಯವಾಗಿರುತ್ತದೆ. ಇದು ಹೃದ್ರೋಗ, ಮಧುಮೇಹ, ಕ್ಯಾನ್ಸರ್ ಅಪಾಯ ತಡೆಯಲು ಮತ್ತು ತೂಕ ನಿರ್ವಹಣೆ, ಉತ್ತಮ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ. ಸಸ್ಯಾಹಾರವನ್ನು ಜೈನ ಸಂಸ್ಕೃತಿ, ತತ್ವಶಾಸ್ತ್ರದ ಅನುಯಾಯಿಗಳು ಆಚರಿಸುತ್ತಾರೆ. ಇದು ಅತ್ಯಂತ ಕಠಿಣವಾದ ಆಧ್ಯಾತ್ಮಿಕ ಪ ಪ್ರೇರಿತ ಆಹಾರ ಪದ್ಧತಿಗಳಲ್ಲಿ ಒಂದಾಗಿದೆ. ಜೈನ ಪರಂಪರೆಯಲ್ಲಿ ಸಣ್ಣ ಕೀಟಗಳು ಮತ್ತು ಸೂಕ್ಷ್ಮ ಜೀವಿಗಳಿಗೆ ಗಾಯವಾಗುವುದನ್ನು ತಡೆಗಟ್ಟಲು ಆಲೂಗೆಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ ಇತ್ಯಾದಿ ಬೇರೆ ಬೇರು ಮತ್ತು ಭೂಗತ ತರಕಾರಿಗಳನ್ನು ಸೇವಿಸುವುದಿಲ್ಲ. ಹೂಕೋಸು, ಬದನೆ ಇಂತಹ ಸಣ್ಣ ಜೀವಗಳನ್ನು ಒಳಗೊಂಡಿರುವ ಇನ್ ಇನ್ನಿತರ ತರಕಾರಿಗಳನ್ನು ಸೇವಿಸುವುದಿಲ್ಲ. ಜೈನ ಮುನಿಗಳು, ಶ್ರಾವಕ ಶ್ರಾವಕಿಯರು ಈ ಪದ್ಧತಿಯನ್ನು ಅನುಸ ಅನುಸರಿಸುತ್ತಾರೆ. ಶ್ರಾವಕರು ಚಾತುರ್ಮಾಸದಲ್ಲಿ, ಪರ್ವದಿನಗಳಲ್ಲಿ ಕಟ್ಟುನಿಟ್ಟಾಗಿ ಕಂದಮೂಲಗಳನ್ನು ತ್ಯಜಿಸುತ್ತಾರೆ. ಸಸ್ಯಾಹಾರ ಹಿತ, ಮಿತ, ಋತ. ಹಿತ ಅಂದರೆ ದೇಹಕ್ಕೆ ಪ ಪ್ರಯೋಜನಕಾರಿ ಆಹಾರ. ಮಿತ ಅತ್ಯಂತ ಕಡಿಮೆ ತಿನ್ನುವುದು. ಋತ ಹಿಂಸೆಯಿಂದ ದೂರವಿರುವ ಆಹಾರ ಸೇವಿಸುವುದು ಎಂದು ಹೇಳಬಹುದು. ಧನ್ಯವಾದಗಳು.